ಮಿಥುನ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತೈದನೇ ವರ್ಷವು ತನ್ನ ಅಂತಿಮ ಹಂತವನ್ನು ಪ್ರವೇಶಿಸಿದೆ. ಡಿಸೆಂಬರ್ನ ಈ ಕೊನೆಯ ಹದಿನೈದು ದಿನಗಳು, ಅಂದರೆ ಹದಿನಾರರಿಂದ ಮೂವತ್ತೊಂದರವರೆಗೆ, ಕೇವಲ ಕ್ಯಾಲೆಂಡರ್ನ ಒಂದು ಭಾಗವಷ್ಟೇ ಅಲ್ಲ. ಇದು ಆತ್ಮಾವಲೋಕನ, ನಿರ್ಧಾರ ಮತ್ತು ಭವಿಷ್ಯದ ದಿಕ್ಕನ್ನು ನಿರ್ಧರಿಸುವ ಒಂದು ಅವಕಾಶವಾಗಿದೆ. ಮಿಥುನ ರಾಶಿಯವರಿಗೆ ಈ ಅವಧಿಯು ನಿಮಗೆ ಒಂದು ಪಾಠವನ್ನು ಕಲಿಸಲು ಬರುತ್ತಿದೆ. ಅದೇನೆಂದರೆ, ಪ್ರತಿ ಪ್ರಶ್ನೆಗೆ ಉತ್ತರ ಮಾತನಾಡುವುದರಲ್ಲಿರುವುದಿಲ್ಲ. ಕೆಲವು ಉತ್ತರಗಳು ಮೌನವಾಗಿ ಕೇಳಿಸಿಕೊಳ್ಳುವುದರಲ್ಲಿ ಅಡಗಿರುತ್ತವೆ. ಚದುರಿ ಹೋಗಿರುವ ಶಕ್ತಿಯನ್ನು ಒಂದೇ ದಿಕ್ಕಿನಲ್ಲಿ ಕೇಂದ್ರೀಕರಿಸುವ ಸಮಯ ಇದಾಗಿದೆ ಎಂದು ಗ್ರಹಗಳು ಸೂಚಿಸುತ್ತಿವೆ. ಆಗ ಮಾತ್ರ ಆಲೋಚನೆಗಳು ಕರ್ಮವಾಗಿ ಬದಲಾಗಲು ಸಾಧ್ಯ. ಈ ವಿಡಿಯೋದಲ್ಲಿ ನಾವು ಡಿಸೆಂಬರ್ ಹದಿನಾರರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತೈದರವರೆಗಿನ ಸಮಯವು ಮಿಥುನ ರಾಶಿಯವರಿಗೆ ಏನು ಸಂದೇಶವನ್ನು ತಂದಿದೆ ಎಂಬುದನ್ನು ತಿಳಿಯೋಣ. ವೃತ್ತಿ, ಹಣ, ಸಂಬಂಧಗಳು ಮತ್ತು ಆತ್ಮವಿಕಾಸದ ಮಟ್ಟದಲ್ಲಿ ಇದು ಕೇವಲ ಭವಿಷ್ಯವಾಣಿಯಲ್ಲ, ಸಮಯದೊಂದಿಗೆ ನಡೆಸುವ ಸಂವಾದವಾಗಿದೆ. ಬನ್ನಿ, ಗ್ರಹಗಳ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳೋಣ ಮತ್ತು ವರ್ಷದ ಅಂತಿಮ ಕ್ಷಣಗಳನ್ನು ಅರ್ಥಪೂರ್ಣವಾಗಿಸೋಣ.
ಮೊದಲನೆಯ ಮತ್ತು ಅತ್ಯಂತ ಶುಭ ಸಮಾಚಾರವೇನೆಂದರೆ,
ದೇವಗುರು ಬೃಹಸ್ಪತಿ ಗುರುಗ್ರಹ ನಿಮ್ಮದೇ ರಾಶಿಯಲ್ಲಿ, ಅಂದರೆ ಮಿಥುನದಲ್ಲಿ, ನಿಮ್ಮ ಲಗ್ನದಲ್ಲೇ ವಿರಾಜಮಾನರಾಗಿದ್ದಾರೆ. ಆದರೂ ಅವರು ವಕ್ರಿಯಾಗಿದ್ದಾರೆ. ಇದರರ್ಥ ಗುರು ಲಗ್ನದಲ್ಲಿರುವಾಗ ವ್ಯಕ್ತಿಗೆ ದೈವಿಕ ರಕ್ಷಣೆ ಸಿಗುತ್ತದೆ. ನೀವು ಬೀಳುವುದಿಲ್ಲ, ನಿಮ್ಮನ್ನು ತಡೆಹಿಡಿಯುವ ಶಕ್ತಿಯೊಂದು ನಿಮ್ಮೊಂದಿಗಿರುತ್ತದೆ. ಆದರೆ ಅವರು ವಕ್ರಿಯಾಗಿರುವುದರಿಂದ ನೀವು ನಿಮ್ಮ ಬಗ್ಗೆ, ನಿಮ್ಮ ನಿರ್ಧಾರಗಳ ಬಗ್ಗೆ ಸ್ವಲ್ಪ ಗೊಂದಲದಲ್ಲಿರಬಹುದು. ನಾನು ಮಾಡುತ್ತಿರುವುದು ಸರಿಯೇ ಎಂಬ ಪ್ರಶ್ನೆ ನಿಮಗೆ ಕಾಡಬಹುದು. ಇನ್ನೊಂದೆಡೆ ನಿಮ್ಮ ದಶಮ ಭಾವ, ಅಂದರೆ ಕರ್ಮಸ್ಥಾನದಲ್ಲಿ ಶನಿದೇವರು ಮಾರ್ಗಿ, ನೇರ ಚಲನೆ ಆಗಿ ಕುಳಿತಿದ್ದಾರೆ. ಇದರರ್ಥ ವೃತ್ತಿ ಜೀವನದಲ್ಲಿ ಇನ್ನು ಮುಂದೆ ಅಡ್ಡದಾರಿಗಳು ನಡೆಯುವುದಿಲ್ಲ. ಶನಿದೇವರು ಹೇಳುತ್ತಿದ್ದಾರೆ, ಶ್ರಮಪಡು, ನಾನು ನಿನಗೆ ಸ್ಥಿರತೆಯನ್ನು ನೀಡುತ್ತೇನೆ. ಇದು ಅತ್ಯಂತ ಬಲವಾದ ಸ್ಥಿತಿಯಾಗಿದ್ದು ನಿಮ್ಮ ಕೆಲಸ ಸುರಕ್ಷಿತವಾಗಿದೆ. ಕೇವಲ ಶ್ರಮದ ಅಗತ್ಯವಿದೆ ಎಂಬುದನ್ನು ತೋರಿಸುತ್ತದೆ. ಮೂರನೆಯ ವಿಷಯ, ರಾಹು ನಿಮ್ಮ ಭಾಗ್ಯಸ್ಥಾನದಲ್ಲಿದ್ದಾರೆ. ಇದರರ್ಥ ಕೇವಲ ಅದೃಷ್ಟದ ಭರವಸೆಯಲ್ಲಿ ಕುಳಿತುಕೊಳ್ಳಬೇಡಿ. ರಾಹು ಅಲ್ಲಿ ಭ್ರಮೆಯನ್ನು ಉಂಟು ಮಾಡುತ್ತಾರೆ.
ಕೆಲಸ ಆಗಿಹೋಯಿತು ಎಂದು ನಿಮಗೆ ಅನಿಸಬಹುದು, ಆದರೆ ಅಂತಿಮ ಕ್ಷಣದಲ್ಲಿ ಅದು ನಿಂತು ಹೋಗಬಹುದು.
ಆದ್ದರಿಂದ ಯಾವಾಗಲೂ ಪರ್ಯಾಯ ಆಯ್ಕೆಯನ್ನು, ಪ್ಲಾನ್ ಬಿ ಸಿದ್ಧವಾಗಿಟ್ಟುಕೊಳ್ಳಿ. ಮತ್ತು ನಾಲ್ಕನೆಯ ಅತಿದೊಡ್ಡ ಘಟನೆಯೆಂದರೆ ಸಪ್ತಮ ಭಾವದ ಸ್ಫೋಟ. ಡಿಸೆಂಬರ್ ಹದಿನಾರರಿಂದ ಸೂರ್ಯನು ಧನುರಾಶಿಗೆ ಪ್ರವೇಶಿಸಿ ಮಂಗಳನೊಂದಿಗೆ ಸೇರುತ್ತಾನೆ. ಏಳನೇ ಮನೆ ಪಾಲುದಾರಿಕೆ ಅಥವಾ ಸಂಬಂಧಗಳ ಮನೆಯಾಗಿದೆ. ಸೂರ್ಯ ಮತ್ತು ಮಂಗಳ ಇಬ್ಬರೂ ಅಗ್ನಿತತ್ವದ ಗ್ರಹಗಳು. ಇಷ್ಟೊಂದು ಬೆಂಕಿ ಸಂಬಂಧಗಳ ಮನೆಗೆ ಬಂದಾಗ ಸಂಬಂಧಗಳಲ್ಲಿ ಉಷ್ಣತೆ ಹೆಚ್ಚುವುದು ಖಚಿತ. ಆದರೆ ಇದೇ ಬೆಂಕಿ ವ್ಯಾಪಾರದಲ್ಲಿ ಛಲ ಮತ್ತು ವಿಸ್ತರಣೆಯನ್ನು ಸಹ ತರುತ್ತದೆ. ಹಾಗಾಗಿ ವೇದಿಕೆ ಸಿದ್ಧವಾಗಿದೆ. ಈಗ ಈ ಗ್ರಹಗಳ ನಾಟಕವು ನಿಮ್ಮ ಜೀವನದಲ್ಲಿ ಯಾವ ಕಥೆಯನ್ನು ಬರೆಯಲಿದೆ ಎಂದು ನೋಡೋಣ.
ಮೊದಲನೆಯದಾಗಿ ನಿಮ್ಮ ಬಗ್ಗೆ, ಅಂದರೆ ನಿಮ್ಮ ವ್ಯಕ್ತಿತ್ವ ಮತ್ತು ಆರೋಗ್ಯದ ಬಗ್ಗೆ ಮಾತನಾಡೋಣ. ಹದಿನಾರನೇ ತಾರೀಖಿನ ನಂತರ ನಿಮ್ಮಲ್ಲಿ ವಿಚಿತ್ರವಾದ ಶಕ್ತಿಯನ್ನು ನೀವು ಅನುಭವಿಸುವಿರಿ. ಸೂರ್ಯ ಮತ್ತು ಮಂಗಳನ ನೇರ ದೃಷ್ಟಿ ನಿಮ್ಮ ಲಗ್ನದ ಮೇಲೆ ಬೀಳುತ್ತಿದೆ. ಇದರಿಂದ ಏನಾಗುತ್ತದೆ? ನಿಮ್ಮ ಆತ್ಮವಿಶ್ವಾಸ ಮುಗಿಲು ಮುಟ್ಟುತ್ತದೆ. ನೀವು ಯಾರ ಮಾತನ್ನೂ ಕೇಳುವ ಸ್ಥಿತಿಯಲ್ಲಿ ಇರುವುದಿಲ್ಲ. ನಿಮ್ಮಲ್ಲಿ ಒಂದು ಹಠ ಬರಬಹುದು.
ಗುರು ಲಗ್ನದಲ್ಲಿದ್ದಾರೆ. ಆದ್ದರಿಂದ ನೀವು ಜ್ಞಾನದ ಮಾತುಗಳನ್ನು ಆಡುವಿರಿ. ಆದರೆ ಸೂರ್ಯನ ದೃಷ್ಟಿ ನಿಮ್ಮನ್ನು ಸ್ವಲ್ಪ ಅಹಂಕಾರಿಯನ್ನಾಗಿ ಮಾಡಬಹುದು. ಜನರು ನಿಮ್ಮನ್ನು ಬಹುಶಃ ಅಹಂಕಾರಿ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ನನ್ನ ಸಲಹೆ ಏನೆಂದರೆ, ಆತ್ಮವಿಶ್ವಾಸ ಒಳ್ಳೆಯದು, ಆದರೆ ಅಹಂಕಾರದಿಂದ ದೂರವಿರಿ. ವಿಶೇಷವಾಗಿ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ವಿನಮ್ರರಾಗಿರಿ. ಆರೋಗ್ಯದ ಬಗ್ಗೆ ನಾನು ನಿಮ್ಮನ್ನು ಸ್ವಲ್ಪ ಎಚ್ಚರಿಸಲು ಬಯಸುತ್ತೇನೆ. ಇಲ್ಲಿ ಎರಡು ವಿಷಯಗಳನ್ನು ಗಮನಿಸಬೇಕು. ನಿಮ್ಮ ರಾಶ್ಯಾಧಿಪತಿಯಾದ ಬುಧ ಡಿಸೆಂಬರ್ ಆರರಿಂದಲೇ ಆರನೇ ಭಾವದಲ್ಲಿ ಕುಳಿತಿದ್ದಾರೆ. ಇದು ರೋಗದ ಮನೆಯಾಗಿದೆ. ಮತ್ತು ಲಗ್ನದಲ್ಲಿರುವ ಗುರು ಮಿಥುನ ರಾಶಿಗೆ ಬಾಧಕ ಕೂಡ ಆಗುತ್ತಾರೆ ಮತ್ತು ಪ್ರಸ್ತುತ ವಕ್ರಿಯಾಗಿದ್ದಾರೆ. ಇದರರ್ಥ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅಂದರೆ ಅಜೀರ್ಣ ಅಥವಾ ಆಸಿಡಿಟಿ ತೊಂದರೆ ಕೊಡಬಹುದು. ಸೂರ್ಯ ಮತ್ತು ಮಂಗಳನ ಉಷ್ಣತೆ ದೇಹದ ಮೇಲೆ ಬೀಳುತ್ತಿರುವುದರಿಂದ ಪಿತ್ತದ ಸಮಸ್ಯೆ ಹೆಚ್ಚಾಗಬಹುದು. ದೇಹದಲ್ಲಿ ಉರಿ, ಕಣ್ಣುಗಳಲ್ಲಿ ಉರಿ ಅಥವಾ ಜ್ವರದಂತಹ ಅನುಭವವಾಗಬಹುದು. ಬಿಪಿ, ರಕ್ತದೊತ್ತಡ ಅಥವಾ ಹೃದಯದ ಹೃದಯದ ಹಳೆಯ ಸಮಸ್ಯೆ ಇರುವವರಿಗೆ ವಿಶೇಷ ಎಚ್ಚರಿಕೆ. ಅವರು ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕರಂದು ವಿಶೇಷ ಗಮನ ವಹಿಸಬೇಕು. ಈ ಮೂರು ದಿನಗಳಲ್ಲಿ ಚಂದ್ರನು ದುರ್ಬಲ ಸ್ಥಿತಿಯಲ್ಲಿರುತ್ತಾನೆ. ಇದರಿಂದ ಗಾಬರಿ ಮತ್ತು ಆತಂಕ ಹೆಚ್ಚಾಗಬಹುದು.
ಚಳಿಗಾಲದ ಸಮಯವಾಗಿರುವುದರಿಂದ ಮತ್ತು ಗ್ರಹಗಳ ಸ್ಥಿತಿ ಹೇಳುವಂತೆ ಎದೆಯಲ್ಲಿ ಸೋಂಕು ಅಥವಾ ಉಸಿರಾಟದಲ್ಲಿ ಸ್ವಲ್ಪ ತೊಂದರೆ ಉಂಟಾಗಬಹುದು. ಬೆಳಗಿನ ವಾಯುವಿಹಾರಕ್ಕೆ ಹೋಗುವಾಗ ಎದೆಯನ್ನು ಮುಚ್ಚಿಕೊಳ್ಳಿ. ನಿರ್ಲಕ್ಷ್ಯ ಬೇಡವೇ ಬೇಡ. ಈಗ ನಾವೆಲ್ಲರೂ ಕಾಯುತ್ತಿರುವ ಭಾಗಕ್ಕೆ ಬರೋಣ. ನಿಮ್ಮ ವೃತ್ತಿ, ಕೆಲಸ ಮತ್ತು ವ್ಯವಹಾರ. ಉದ್ಯೋಗದಲ್ಲಿರುವವರಿಗೆ ಶನಿದೇವರು ದಶಮ ಭಾವದಲ್ಲಿ ಅತ್ಯಂತ ಬಲವಾದ ಸ್ಥಿತಿಯಲ್ಲಿದ್ದಾರೆ. ಇದು ಕರ್ಮದ ಸಮಯ. ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗಿನ ಸಮಯ ನಿಮಗೆ ಸುವರ್ಣ ಕಾಲ ಎಂದು ಸಾಬೀತಾಗಬಹುದು. ಏಕೆ? ಏಕೆಂದರೆ ಸರ್ಕಾರ ಮತ್ತು ಬಾಸ್ನ ಕಾರಕನಾದ ಸೂರ್ಯ ಸಪ್ತಮ ಭಾವಕ್ಕೆ ಬಂದು ದಶಮ ಭಾವದೊಂದಿಗೆ ಕೇಂದ್ರ ಸಂಬಂಧವನ್ನು ಏರ್ಪಡಿಸುತ್ತಾನೆ ಮತ್ತು ನೇರವಾಗಿ ನಿಮ್ಮ ಲಗ್ನವನ್ನು ನೋಡುತ್ತಾನೆ. ಇದರ ನೇರ ಅರ್ಥವೇನೆಂದರೆ, ನೀವು ಬಡ್ತಿಗಾಗಿ ಪ್ರಮೋಷನ್ ಕಾಯುತ್ತಿದ್ದರೆ ಡಿಸೆಂಬರ್ ಇಪ್ಪತ್ತೈದರ ಸುಮಾರಿಗೆ ನಿಮಗೆ ಯಾವುದಾದರೂ ದೊಡ್ಡ ಸಿಹಿ ಸುದ್ದಿ ಸಿಗಬಹುದು. ಜ್ಯೋತಿಷ್ಯದಲ್ಲಿ ಇದನ್ನು ಪದವೃದ್ಧಿ ಎನ್ನುತ್ತಾರೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸದಿಂದ ಸಂತೋಷಪಡುತ್ತಾರೆ. ಕಚೇರಿಯಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನೀವು ಸರ್ಕಾರಿ ಉದ್ಯೋಗಕ್ಕಾಗಿ ಸಂದರ್ಶನಕ್ಕೆ ಹೋಗುತ್ತಿದ್ದರೆ, ವಿಶೇಷವಾಗಿ ಡಿಸೆಂಬರ್ ಹದಿನೈದು, ಹದಿನಾರು ಅಥವಾ ಇಪ್ಪತ್ತೊಂಬತ್ತು, ಮೂವತ್ತರಂದು ಯಶಸ್ಸಿನ ಪ್ರಬಲ ಯೋಗವಿದೆ.
ವ್ಯಾಪಾರಿಗಳಿಗೆ ಈ ಸಮಯ ತುಂಬಾ ಶಕ್ತಿಶಾಲಿಯಾಗಿದೆ. ಸಪ್ತಮ ಭಾವವೇ ವ್ಯಾಪಾರದ ಮನೆಯಾಗಿದೆ. ಅಲ್ಲಿ ಮಂಗಳ ಮತ್ತು ಸೂರ್ಯ ಇರುವುದು ನೀವು ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಬಯಸುತ್ತೀರಿ ಎಂಬುದನ್ನು ತೋರಿಸುತ್ತದೆ. ನೀವು ಯಾವುದಾದರೂ ಹೊಸ ಪ್ರಾಜೆಕ್ಟ್ ಶುರು ಮಾಡಲು ಬಯಸುವಿರಾ? ನೀವು ಯಾವುದಾದರೂ ದೊಡ್ಡ ಡೀಲ್ ಸೈನ್ ಮಾಡಲು ಬಯಸುವಿರಾ?
ಈ ಸಮಯ ಅನುಕೂಲಕರವಾಗಿದೆ. ನಿಮ್ಮಲ್ಲಿ ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ವಿಶೇಷ ಲಾಭವು construction, real estate, property dealing ಅಥವಾ ಸರ್ಕಾರಿ ಗುತ್ತಿಗೆ ಕೆಲಸ ಮಾಡುವವರಿಗೆ ಆಗಲಿದೆ. ಅವರಿಗೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರ ಸಮಯ ಜಾಕ್ಪಾಟ್ಗಿಂತ ಕಡಿಮೆ ಇಲ್ಲ. ಆದರೆ ಕೇವಲ ಒಂದೇ ಕಡೆ ನೀವು ಬ್ರೇಕ್ ಹಾಕಬೇಕು. ಅದು ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್. ಸಪ್ತಮ ಭಾವ ಪಾಲುದಾರರದ್ದೂ ಹೌದು. ಅಲ್ಲಿ ಸೂರ್ಯ ಮತ್ತು ಮಂಗಳ ಜಗಳವನ್ನೂ ತರಬಹುದು. ವ್ಯಾಪಾರ ಬೆಳೆಯುತ್ತದೆ, ಆದರೆ ಪಾಲುದಾರರೊಂದಿಗೆ ಅಹಂಕಾರದ ಸಂಘರ್ಷ ಉಂಟಾಗಬಹುದು. ಯಾವುದೇ ನಿರ್ಧಾರವನ್ನು ಆತುರದಲ್ಲಿ ಅಥವಾ ಕೋಪದಲ್ಲಿ ತೆಗೆದುಕೊಳ್ಳಬೇಡಿ. ಪಾಲುದಾರರೊಂದಿಗೆ ವಾದವಾದರೆ ಅದನ್ನು ಮುಂದೂಡಿ, ಏಕೆಂದರೆ ಸದ್ಯಕ್ಕೆ ಗ್ರಹಗಳು ನಿಮ್ಮ ಪರವಾಗಿಲ್ಲ. ಈಗ ಹಣದ ವಿಷಯಕ್ಕೆ ಬರೋಣ.
ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆಯೇ ಅಥವಾ ಖರ್ಚುಗಳು ಕಾಡುತ್ತವೆಯೇ? ಆದಾಯದ ವಿಷಯದಲ್ಲಿ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ. ಹನ್ನೊಂದನೇ ಮನೆಯ ಒಡೆಯ ಮಂಗಳ ಕೇಂದ್ರ ಸ್ಥಾನಕ್ಕೆ ಬಂದಿದ್ದಾರೆ. ಲಲಾಭಾಧಿಪತಿ ಕೇಂದ್ರಕ್ಕೆ ಬಂದಾಗ ಹಣದ ಹರಿವು ಹೆಚ್ಚಾಗುತ್ತದೆ ಎಂಬುದು ಜ್ಯೋತಿಷ್ಯದ ನಿಯಮ. ನಿಮ್ಮ ಬಳಿ ನಗದು ಹಣದ ಕೊರತೆ ಇರುವುದಿಲ್ಲ. ನಿಂತು ಹೋದ ಹಣ ವಾಪಸ್ ಬರುವ ನಿರೀಕ್ಷೆ ಇದೆ. ಆದರೆ ನಾಣ್ಯದ ಇನ್ನೊಂದು ಮುಖವೂ ಇದೆ. ಡಿಸೆಂಬರ್ ಹದಿನೈದರಂದು ಶುಕ್ರ ಏಳನೇ ಮನೆಗೆ ಬಂದಾಗ ಅವರು ನಿಮ್ಮಿಂದ ಖರ್ಚು ಮಾಡಿಸುತ್ತಾರೆ. ಎಲ್ಲಿ ಖರ್ಚಾಗುತ್ತದೆ? ನೀವು ನಿಮಗಾಗಿ ದುಬಾರಿ ಬಟ್ಟೆ, ಗ್ಯಾಜೆಟ್ಸ್ ಅಥವಾ ಪರ್ಫ್ಯೂಮ್ ಖರೀದಿಸಬಹುದು. ಜೀವನ ಸಂಗಾತಿಯನ್ನು ಖುಷಿಪಡಿಸಲು ದುಬಾರಿ ಉಡುಗೊರೆ ಅಥವಾ ಡಿನ್ನರ್ ಡೇಟ್ಗೆ ಖರ್ಚಾಗಲಿದೆ. ಸೂರ್ಯ ಮೂರನೇ ಮನೆಯ ಒಡೆಯನಾಗಿ ಏಳನೇ ಮನೆಯಲ್ಲಿ ಕುಳಿತಿದ್ದಾನೆ. ಆದ್ದರಿಂದ ಹಠಾತ್ ಪ್ರಯಾಣದ ಯೋಗ ಉಂಟಾಗುತ್ತಿದೆ. ಅದಕ್ಕಾಗಿ ಹಣ ಖರ್ಚಾಗಬಹುದು.
ಹೂಡಿಕೆಯ ಬಗ್ಗೆ ಮಾತನಾಡೋದಾದರೆ, ಆಸ್ತಿ ಖರೀದಿಸಲು ಮಂಗಳ ಮತ್ತು ಶನಿಯ ಪ್ರಭಾವ ಒಳ್ಳೆಯದಿದೆ. ಆದರೆ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ರಿಸ್ಕ್ ತೆಗೆದುಕೊಳ್ಳಬೇಡಿ. ಐದನೇ ಮನೆಯ ಒಡೆಯ ಶುಕ್ರ ಆರನೇ ಮನೆಯಿಂದ ಹೊರಬಂದು ಏಳನೇ ಮನೆಗೆ ಹೋಗುತ್ತಿದ್ದಾನೆ ಮತ್ತು ರಾಹು ಒಂಬತ್ತನೇ ಮನೆಯಲ್ಲಿದ್ದಾನೆ. ದೀರ್ಘಾವಧಿಯ ಹೂಡಿಕೆ ಸರಿಯಿದೆ, ಆದರೆ ಒಂದೇ ದಿನದ ಟ್ರೇಡಿಂಗ್ನಲ್ಲಿ ನಷ್ಟವಾಗಬಹುದು. ಒಂದು ವಿಶೇಷ ಯೋಗ ಉಂಟಾಗುತ್ತಿದೆ. ನಿಮ್ಮ ಕುಟುಂಬದಲ್ಲಿ ಯಾವುದಾದರೂ ಪಿತ್ರಾರ್ಜಿತ ಆಸ್ತಿಯ ವಿಷಯ ನಡೆಯುತ್ತಿದ್ದರೆ ಡಿಸೆಂಬರ್ ಇಪ್ಪತ್ತೈದರಿಂದ ಮೂವತ್ತರ ನಡುವೆ ಅದರ ತೀರ್ಪು ನಿಮ್ಮ ಪರವಾಗಿ ಬರಬಹುದು. ದು
ಈಗ ನಾವು ವಿಡಿಯೋದ ಅತ್ಯಂತ ಸೂಕ್ಷ್ಮ ಭಾಗಕ್ಕೆ ಬಂದಿದ್ದೇವೆ, ಸಂಬಂಧಗಳು. ಮಿಥುನ ರಾಶಿಯವರೇ, ನಾನು ಮುಚ್ಚುಮರೆ ಇಲ್ಲದೆ ಹೇಳುತ್ತೇನೆ, ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರ ಸಮಯ ನಿಮ್ಮ ಸಂಬಂಧಗಳಿಗೆ ಅಗ್ನಿ ಪರೀಕ್ಷೆಯಂತಿದೆ. ದಾಂಪತ್ಯ ಜೀವನದಲ್ಲಿ ಸಪ್ತಮ ಭಾವದಲ್ಲಿ ಕ್ರೂರ ಗ್ರಹಗಳ ಒಗ್ಗೂಡುವಿಕೆ ಇದೆ. ಇದನ್ನು ನಾವು ಜ್ಯೋತಿಷ್ಯದಲ್ಲಿ ವಿಚ್ಛೇದಾತ್ಮಕ ಶಕ್ತಿ ಎನ್ನುತ್ತೇವೆ. ಸಮಸ್ಯೆ ಏನೆಂದರೆ ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಅಹಂಕಾರದ ಗೋಡೆ ಏಳಬಹುದು. ಸಣ್ಣ ವಿಷಯಕ್ಕೆ ಶುರುವಾದ ಮಾತು ದೊಡ್ಡ ಜಗಳದ ರೂಪ ಪಡೆಯಬಹುದು. ನಿಮ್ಮ ಸಂಗಾತಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು ಮತ್ತು ನೀವು ಅವರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದೀರಿ ಎಂದು ಅವರಿಗೆ ಅನಿಸಬಹುದು. ಇದಕ್ಕೆ ಪರಿಹಾರವೇನೆಂದರೆ ಡಿಸೆಂಬರ್ ಹದಿನೈದರವರೆಗೆ ತುಂಬಾ ತಾಳ್ಮೆಯಿಂದಿರಿ. ಹದಿನೈದರಂದು ಶುಕ್ರ ಅಲ್ಲಿಗೆ ಬಂದಾಗ ಅವರು ಈ ಬೆಂಕಿಗೆ ನೀರು ಹಾಕುವ ಕೆಲಸ ಮಾಡುತ್ತಾರೆ. ಹದಿನೈದನೇ ತಾರೀಕಿನ ನಂತರ ಪರಿಸ್ಥಿತಿ ಸುಧಾರಿಸುತ್ತದೆ, ಪ್ರೇಮ ಮರಳಿ ಬರುತ್ತದೆ.
ಆದರೆ ಡಿಸೆಂಬರ್ ಹದಿನಾರರಿಂದ ಹದಿನೊಂಬತ್ತು ಅಪಾಯದ ಸಮಯ. ಈ ಸಮಯದಲ್ಲಿ ಮೌನವಾಗಿರುವುದೇ ಅತಿ ದೊಡ್ಡ ಅಸ್ತ್ರ. ಒಂಟಿಯಾಗಿರುವವರಿಗೆ ಸಿಹಿ ಸುದ್ದಿ. ಗುರು ಲಗ್ನದಲ್ಲಿದ್ದಾರೆ ಮತ್ತು ಶುಕ್ರ ಸಪ್ತಮಕ್ಕೆ ಬರುತ್ತಿದ್ದಾರೆ. ಇದು ವಿವಾಹ ಯೋಗವನ್ನು ಉಂಟು ಮಾಡುತ್ತದೆ.
ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಮತ್ತು ಪ್ರಪೋಸ್ ಮಾಡಲು ಯೋಚಿಸುತ್ತಿದ್ದರೆ ಅಥವಾ ಮನೆಯವರೊಂದಿಗೆ ಮಾತನಾಡಲು ಬಯಸಿದರೆ, ಡಿಸೆಂಬರ್ ಇಪ್ಪತ್ತೈದರ ನಂತರದ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಿ. ಕಲ್ಯಾಣದ ಮಂಗಳವಾದ್ಯ ಮೊಳಗುವ ಪ್ರಬಲ ಯೋಗವಿದೆ.
ಈಗಾಗಲೇ ಸಂಬಂಧದಲ್ಲಿರುವವರಿಗೆ ಇದು ಮುಂದಿನ ಹಂತಕ್ಕೆ ಹೋಗುವ ಸಮಯ. ಕೇವಲ ನಿಮ್ಮ ಮಾತಿನಲ್ಲಿ ಕಹಿ ಬರದಂತೆ ನೋಡಿಕೊಳ್ಳಿ. ಕೌಟುಂಬಿಕ ಜೀವನದಲ್ಲಿ ನಾಲ್ಕಲ್ಲಿ ನಾಲ್ಕನೇ ಮನೆಯ ಒಡೆಯ ಬುಧ ಆರನೇ ಮನೆಯಲ್ಲಿ ಕುಳಿತಿದ್ದಾನೆ. ಆದ್ದರಿಂದ ಮನೆಯಲ್ಲಿ ಹಿರಿಯ ಮಹಿಳೆ ಅಥವಾ ತಾಯಿಯ ಆರೋಗ್ಯದ ಬಗ್ಗೆ ಚಿಂತೆ ಇರಬಹುದು. ಮನೆಯ ಸುಖ ಶಾಂತಿಯಲ್ಲಿ ಸ್ವಲ್ಪ ಕೊರತೆ ಕಂಡುಬರಬಹುದು. ಗೃಹ ಬಳಕೆ ವಸ್ತುಗಳು ಕೆಟ್ಟು ಹೋಗಿ ಖರ್ಚು ಬರಬಹುದು. ಮನೆಯ ಒಳಗಿನ ಶಾಂತಿಯನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಿಮ್ಮದಾಗಿದೆ. ಬನ್ನಿ, ಈಗ ನಾನು ವಿಶೇಷವಾಗಿ ಮನೆಯ ಗೃಹಿಣಿಯರೊಂದಿಗೆ, ನಮ್ಮ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿ ಭವಿಷ್ಯದಲ್ಲಿ ನಿಮ್ಮ ಬಗ್ಗೆ ಪ್ರತ್ಯೇಕವಾಗಿ ಮಾತನಾಡುವುದಿಲ್ಲ. ಆದರೆ ನನ್ನ ಪ್ರಕಾರ ಇಡೀ ಕುಟುಂಬ ನಿಂತಿರುವುದೇ ನಿಮ್ಮೆಂಬ ಅಡಿಪಾಯದ ಮೇಲೆ. ಮತ್ತು ನಿಜ ಹೇಳಬೇಕೆಂದರೆ, ಮಿಥುನ ರಾಶಿಯ ಗೃಹಿಣಿಯರಿಗೆ ಈ ಹದಿನೈದು ದಿನಗಳು ಸ್ವಲ್ಪ ಸವಾಲಿನ ಆದರೆ ಮಹತ್ವದ ದಿನಗಳಾಗಿರಲಿವೆ.
ಮೊದಲನೇ ವಿಷಯ, ಗೌರವ ಮತ್ತು ಹೋರಾಟ. ನೋಡಿ, ನಿಮ್ಮ ಲಗ್ನದಲ್ಲಿ ಗುರು ಕುಳಿತಿದ್ದಾರೆ. ಇದರರ್ಥ ಈ ಸಮಯದಲ್ಲಿ ನಿಮ್ಮಲ್ಲಿ ತುಂಬಾ ಜಾಣ್ಮೆ ಇದೆ. ನೀವು ಕುಟುಂಬವನ್ನು ಒಗ್ಗೂಡಿಸಲು ಪ್ರಯತ್ನಿಸುತ್ತಿದ್ದೀರಿ. ಆದರೆ ನಿಮ್ಮ ನಾಲ್ಕನೇ ಭಾವದ ಒಡೆಯ ಬುಧ ಈ ಸಮಯದಲ್ಲಿ ಆರನೇ ಭಾವದಲ್ಲಿ ಕುಳಿತಿದ್ದಾನೆ. ಇದರ ಪರಿಣಾಮವಾಗಿ ನೀವು ಮನೆಗಾಗಿ ಹಗಲಿರುಳು ದುಡಿಯುತ್ತಿದ್ದರೂ, ಎಲ್ಲರ ಸೇವೆ ಮಾಡುತ್ತಿದ್ದರೂ ಇದ್ದರೂ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಅಥವಾ ಗೌರವ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಮನೆಯಲ್ಲಿ ಯಾವುದೋ ವಿಷಯಕ್ಕೆ ನೀವು ಚುಚ್ಚು ಮಾತುಗಳನ್ನು ಕೇಳಬೇಕಾಗಬಹುದು ಅಥವಾ ಅನಗತ್ಯ ವಾದಕ್ಕೆ ನಿಮ್ಮನ್ನು ಎಳೆಯಬಹುದು. ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತರ ನಡುವೆ ನಿಮ್ಮ ಮಾತನ್ನು ಯಾರೂ ಕೇಳುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ನನ್ನ ಸಲಹೆ ಏನೆಂದರೆ, ಈ ಸಮಯದಲ್ಲಿ ನಿಮ್ಮ ಸ್ವಾಭಿಮಾನದ ಬಗ್ಗೆ ಹೆಚ್ಚು ಭಾವುಕರಾಗಬೇಡಿ. ಇದು ಗ್ರಹಗಳ ಆಟ. ನಿಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ಕೇವಲ ಈಗ ಸಮಯ ಸ್ವಲ್ಪ ವಿರುದ್ಧವಾಗಿದೆ. ಎರಡನೆಯ ವಿಷಯ, ಜೀವನ ಸಂಗಾತಿಯ ವರ್ತನೆ. ನಾನು ಮೊದಲೇ ಹೇಳಿದಂತೆ ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳನ ಬೆಂಕಿ ಹೊತ್ತಿಕೊಂಡಿದೆ. ನಿಮ್ಮ ಪತಿಯ ಮನಸ್ಥಿತಿ ಈ ಸಮಯದಲ್ಲಿ ತುಂಬಾ ಬಿಸಿಯಾಗಿರಬಹುದು. ಕಚೇರಿಯ ಒತ್ತಡವನ್ನು ಅವರು ಮನೆಯಲ್ಲಿ ತೋರಿಸಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ, ಊಟದಲ್ಲಿ ಉಪ್ಪು ಕಡಿಮೆಯಾಗಿದ್ದಕ್ಕೋ ಅಥವಾ ಮಕ್ಕಳ ತುಂಟತನಕ್ಕೋ ಅವರು ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳಬಹುದು.
ಇದಕ್ಕೆ ಉಪಾಯವೇನೆಂದರೆ, ಇದು ಸೇಡಿಗೆ ಸೇಡು ತೀರಿಸಿಕೊಳ್ಳುವ ಸಮಯವಲ್ಲ. ಅವರು ಕೋಪದಲ್ಲಿದ್ದರೆ ನೀವು ಶಾಂತವಾಗಿರಿ. ಡಿಸೆಂಬರ್ ಇಪ್ಪತ್ತರ ನಂತರ ಶುಕ್ರ ಅಲ್ಲಿಗೆ ಬಂದಾಗ ಇದೇ ಪತಿ ನಿಮಗಾಗಿ ಉಡುಗೊರೆ ತರುತ್ತಾರೆ ಮತ್ತು ವಾತಾವರಣ ಖುಷಿಯಾಗುತ್ತದೆ. ಅಲ್ಲಿಯವರೆಗೆ ತಾಳ್ಮೆಯೇ ನಿಮ್ಮ ಆಯುಧ.
ಮೂರನೆಯ ವಿಷಯ, ನಿಮ್ಮ ಆರೋಗ್ಯ ಮತ್ತು ದಿನಚರಿ. ಬುಧ ಆರನೇ ಭಾವದಲ್ಲಿರುವುದರಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಗೃಹಿಣಿಯರಿಗೆ ಸಾಮಾನ್ಯವಾಗಿ ಒಂದು ಅಭ್ಯಾಸವಿರುತ್ತದೆ, ಎಲ್ಲರ ಆರೈಕೆ ಮಾಡುವುದು, ಆದರೆ ತಮ್ಮದೇ ಮಾಡಿಕೊಳ್ಳುವುದಿಲ್ಲ. ಆದರೆ ಈ ಹದಿನೈದು ದಿನಗಳಲ್ಲಿ ನಿಮಗೆ ಸೊಂಟ ನೋವು, ನರಗಳ ಸೆಳೆತ ಅಥವಾ ಚರ್ಮಕ್ಕೆ ಸಂಬಂಧಿಸಿದ ಅಲರ್ಜಿ ಕಾಡಬಹುದು. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ವಿಶೇಷವಾಗಿ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಬೆಂಕಿ ಮತ್ತು ಚಾಕುಕತ್ತಿ ಚಾಕುಕತ್ತಿಗಳಿಂದ ಎಚ್ಚರವಾಗಿರಿ. ಸಣ್ಣ ಪುಟ್ಟ ಗಾಯವಾಗುವ ಭಯವಿದೆ. ಒಂದು ಆಸಕ್ತಿದಾಯಕ ವಿಷಯವೆಂದರೆ ಹತ್ತನೇ ಮನೆಯಲ್ಲಿ ಶನಿದೇವರು ಇದ್ದಾರೆ. ಇದರರ್ಥ ಮನೆಯ ಕೆಲಸದ ಹೊರೆ ಹಠಾತ್ ಹೆಚ್ಚಾಗುತ್ತದೆ. ಅತಿಥಿಗಳು ಬರಬಹುದು ಅಥವಾ ಮನೆಯಲ್ಲಿ ರಿಪೇರಿ ಕೆಲಸ ಬರಬಹುದು. ನನ್ನ ಸಲಹೆ ಇಷ್ಟೇ, ಈ ಹದಿನೈದು ದಿನಗಳಲ್ಲಿ ಪರ್ಫೆಕ್ಷನ್ ಹಿಂದೆ ಓಡಬೇಡಿ. ಮನೆ ಸ್ವಲ್ಪ ಚದುರಿದ್ದರೆ ಹಾಗೆಯೇ ಇರಲಿ. ನಿಮ್ಮ ಮಾನಸಿಕ ಶಾಂತಿ ಮತ್ತು ಆರೋಗ್ಯಕ್ಕೆ ಆದ್ಯತೆ ನೀಡಿ. ನೆನಪಿಡಿ, ಡಿಸೆಂಬರ್ ಇಪ್ಪತ್ತೈದರ ನಂತರ ಸಮಯ ಬದಲಾಗುತ್ತದೆ ಮತ್ತು ನಿಮ್ಮ ಶ್ರಮದ ಫಲ ಖುಷಿಯ ರೂಪದಲ್ಲಿ ಖಂಡಿತ ಸಿಗುತ್ತದೆ.
ಭವಿಷ್ಯವಾಣಿ ನಮಗೆ ನಿಖರವಾದ ಸಮಯ ತಿಳಿದಿದ್ದರೆ ಮಾತ್ರ ಕೆಲಸಕ್ಕೆ ಬರುತ್ತದೆ. ಹಾಗಾಗಿ ಈ ಹದಿನಾರು ದಿನಗಳನ್ನು ಕೆಲವು ಭಾಗಗಳಾಗಿ ವಿಂಗಡಿಸಿ ನೋಡೋಣ. ಮೊದಲಿಗೆ ಡಿಸೆಂಬರ್ ಹದಿನಾರರಿಂದ ಡಿಸೆಂಬರ್ ಹತ್ತೊಂಬತ್ತು. ಇದು ಉಷ್ಣತೆಯ ಸಮಯ. ಸೂರ್ಯನ ಪ್ರವೇಶವಾಗುತ್ತದೆ. ಮಾತಿನಲ್ಲಿ ಕಾಠಿಣ್ಯವಿರುತ್ತದೆ. ಕಚೇರಿಯಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ. ಜೀವನ ಸಂಗಾತಿಯೊಂದಿಗೆ ಜಗಳವಾಡುವುದನ್ನು ತಪ್ಪಿಸಿ. ಸಲಹೆ ಏನೆಂದರೆ ಪ್ರತಿಕ್ರಿಯಿಸಬೇಡಿ, ಕೇವಲ ಉತ್ತರ ನೀಡಿ. ನಂತರ ಬರುತ್ತದೆ ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ತೊಂದು. ಶುಕ್ರನ ಪ್ರವೇಶವಾಗುತ್ತದೆ. ಒತ್ತಡ ಸ್ವಲ್ಪ ಕಡಿಮೆಯಾಗುತ್ತದೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮಾಡಬೇಕಿದ್ದರೆ ಅಥವಾ ಯಾರ ಬಳಿಯಾದರೂ ಕ್ಷಮೆ ಕೇಳಬೇಕಿದ್ದರೆ ಈ ಎರಡು ದಿನಗಳು ಅತ್ಯುತ್ತಮ. ಇದರ ನಂತರ ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು. ಇಲ್ಲಿ ರೆಡ್ ಅಲರ್ಟ್ ಇದೆ. ಈ ಮೂರು ದಿನಗಳಲ್ಲಿ ಚಂದ್ರ ಪೀಡಿತನಾಗಿರುತ್ತಾನೆ. ಆರೋಗ್ಯ ಏರುಪೇರಾಗಬಹುದು. ಮಾನಸಿಕ ಒತ್ತಡ ಅನುಭವಕ್ಕೆ ಬರುತ್ತದೆ. ಯಾವುದೇ ಹೊಸ ಕೆಲಸವನ್ನು ಈ ಮೂರು ದಿನಗಳಲ್ಲಿ ಆರಂಭಿಸಬೇಡಿ. ದೀರ್ಘ ಪ್ರಯಾಣವನ್ನು ಮುಂದೂಡಿ. ನಂತರ ಬರುತ್ತದೆ ಡಿಸೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಮೂವತ್ತರ. ಇದು ಸುವರ್ಣಕಾಲ. ಈ ಸಮಯ ರಾಜಯೋಗದಂತಹ ಫಲ ನೀಡುತ್ತದೆ. ಬಡ್ತಿಯ ಸುದ್ದಿ ಸಿಗಬಹುದು. ಹಠಾತ್ ಧನ ಲಾಭವಾಗಬಹುದು. ಸಂಬಂಧಗಳಲ್ಲಿ ಮಾಧುರ್ಯ ಬರುತ್ತದೆ. ಏನೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಿದ್ದರೂ ಇದೇ ವಾರದಲ್ಲಿ ತೆಗೆದುಕೊಳ್ಳಿ.
ಮತ್ತು ಕೊನೆಯದಾಗಿ ಡಿಸೆಂಬರ್ ಮೂವತ್ತೊಂದು, ವರ್ಷದ ಕೊನೆಯ ದಿನ. ಆದರೆ ಚಂದ್ರ ಅಷ್ಟಮ ಭಾವದ ಕಡೆಗೆ ಚಲಿಸುತ್ತಿರುತ್ತಾನೆ. ಪಾರ್ಟಿ ಮಾಡಿ, ಆದರೆ ಎಚ್ಚರಿಕೆಯಿಂದ. ಮಾದಕ ವಸ್ತುಗಳಿಂದ ಮತ್ತು ವಾಹನದ ಚಾಲನೆಯಿಂದ ದೂರವಿರಿ. ಯಾವುದೇ ರೀತಿಯ ವಿವಾದ ಅಥವಾ ಜಗಳದಿಂದ ದೂರವಿರಿ. ಇಲ್ಲದಿದ್ದರೆ ವರ್ಷದ ಅಂತ್ಯ ಪೊಲೀಸ್ ಠಾಣೆ ಅಥವಾ ಆಸ್ಪತ್ರೆಯಲ್ಲಿ ಆಗಬಹುದು. ಶಾಂತಿಯಿಂದ ಕುಟುಂಬದೊಂದಿಗೆ ಸಮಯ ಕಳೆಯುವುದು ಅತ್ಯುತ್ತಮ.
ಗ್ರಹಗಳ ಪ್ರಭಾವ ಒಂದೆಡೆಯಾದರೆ ನಮ್ಮ ಕರ್ಮ ಮತ್ತು ಪರಿಹಾರಗಳು ಆ ಪ್ರಭಾವವನ್ನು ಬದಲಾಯಿಸಬಹುದು. ಈ ಸಮಯದ ಸವಾಲುಗಳನ್ನು ನಿಭಾಯಿಸಲು ನೀವು ಈ ಮೂರು ಸಿದ್ಧ ಪರಿಹಾರಗಳನ್ನು ಮಾಡಬೇಕು. ಮೊದಲನೆಯದು ಸೂರ್ಯನಿಗೆ ನೀರು. ಪ್ರತಿದಿನ ಬೆಳಿಗ್ಗೆ ಸ್ನಾನದ ನಂತರ ತಾಮ್ರದ ಪಾತ್ರೆಯಲ್ಲಿ ನೀರು ತೆಗೆದುಕೊಳ್ಳಿ. ಅದರಲ್ಲಿ ಕುಂಕುಮ ಮತ್ತು ಅಕ್ಕಿ ಹಾಕಿ ಸೂರ್ಯದೇವರಿಗೆ ಅರ್ಘ್ಯ ನೀಡಿ. ಮಂತ್ರ: ಓಂ ಘೃಣಿ ಸೂರ್ಯಾಯ ನಮಃ. ಇದು ನಿಮ್ಮ ಕೋಪವನ್ನು ಶಾಂತವಾಗಿರಿಸುತ್ತದೆ ಮತ್ತು ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು ನೀಡುತ್ತದೆ. ಎರಡನೇ ಪರಿಹಾರ ಮಾನಸಿಕ ಶಾಂತಿಗಾಗಿ. ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಮಾನಸಿಕ ಒತ್ತಡ ಹೆಚ್ಚಾದಾಗ ಶಿವನ ದೇವಸ್ಥಾನಕ್ಕೆ ಹೋಗಿ. ಶಿವಲಿಂಗದ ಮೇಲೆ ಹಸಿ ಹಾಲು ಮತ್ತು ಕಪ್ಪು ಎಳ್ಳು ಸೇರಿಸಿ ಅಭಿಷೇಕ ಮಾಡಿ. ಇದು ಚಂದ್ರ ಮತ್ತು ಶನಿ ಇಬ್ಬರ ದೋಷವನ್ನು ಶಾಂತಗೊಳಿಸುತ್ತದೆ.
ಮೂರನೇ ಪರಿಹಾರ ಶುಕ್ರನಿಗಾಗಿ. ಸಪ್ತಮ ಭಾವದ ಉಷ್ಣತೆಯನ್ನು ಕಡಿಮೆ ಮಾಡಲು ಶುಕ್ರವಾರದಂದು ಬಿಳಿ ಸಿಹಿ ಅಥವಾ ಪಾಯಸವನ್ನು ದಾನ ಮಾಡಿ. ಸಾಧ್ಯವಾದರೆ ಹಸುವಿಗೆ ರೊಟ್ಟಿ ತಿನ್ನಿಸಿ. ಇದರಿಂದ ಪತಿ ಪತ್ನಿಯರ ನಡುವೆ ಪ್ರೀತಿ ಹೆಚ್ಚುತ್ತದೆ. ಮತ್ತು ಹೌದು, ನೀವು ಪಚ್ಚೆ ಧರಿಸುತ್ತಿದ್ದರೆ ಅದನ್ನು ಧರಿಸಿಯೇ ಇರಿ. ಅದು ಆರೋಗ್ಯ ರಕ್ಷಣೆ ಮಾಡುತ್ತದೆ. ಆದರೆ ವಜ್ರ ಅಥವಾ ನೀಲಂ ಧರಿಸುವ ಮೊದಲು ಜಾತಕವನ್ನು ಖಂಡಿತ ತೋರಿಸಿ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ಮಿಥುನ ರಾಶಿಯ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಕೊನೆಯ ಹದಿನಾರು ದಿನಗಳ ಸಂಪೂರ್ಣ ಲೆಕ್ಕಾಚಾರ. ನೋಡಿ, ಸಮಯ ಬಲಶಾಲಿಯಾಗಿದೆ, ಆದರೆ ನೀವೇನು ದುರ್ಬಲರಲ್ಲ. ನಿಮ್ಮ ಲಗ್ನದಲ್ಲಿ ಗುರು ಇದ್ದಾರೆ, ಅವರು ನಿಮಗೆ ಸದ್ಬುದ್ಧಿ ನೀಡುತ್ತಿದ್ದಾರೆ. ನಿಮ್ಮ ಕರ್ಮ ಭಾವದಲ್ಲಿ ಶನಿ ಇದ್ದಾರೆ, ಅವರು ನಿಮಗೆ ಶ್ರಮದ ಶಕ್ತಿ ನೀಡುತ್ತಿದ್ದಾರೆ. ಸಪ್ತಮ ಭಾವದ ಏರುಪೇರುಗಳಿಂದ ಹೆದರಬೇಕಿಲ್ಲ. ಬದಲಿಗೆ ಆ ಶಕ್ತಿಯನ್ನು ನಿಮ್ಮ ವೃತ್ತಿ ಜೀವನವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಬಳಸಿಕೊಳ್ಳಬೇಕು.
ಸಂಬಂಧಗಳಲ್ಲಿ ಸ್ವಲ್ಪ ತಲೆಬಾಗುವುದು ನಿಮ್ಮನ್ನು ಚಿಕ್ಕವರನ್ನಾಗಿ ಮಾಡುವುದಿಲ್ಲ, ಬದಲಿಗೆ ನಿಮ್ಮ ಸಂಬಂಧಗಳನ್ನು ಶಾಶ್ವತವಾಗಿ ಅಮರವಾಗಿಸುತ್ತದೆ. ವರ್ಷದ ಈ ಅಂತ್ಯವು ನಿಮಗೆ ಶುಭವಾಗಲಿ, ಮಂಗಳಮಯವಾಗಲಿ ಮತ್ತು ನೀವು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಹೊಸ ಗೆಲುವಿನೊಂದಿಗೆ ಪ್ರವೇಶಿಸುವಂತಾಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತ ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ನಿಂದ ನಮ್ಮ ಉತ್ಸಾಹ ಹೆಚ್ಚುತ್ತದೆ. ನಿಮ್ಮ ಮಿಥುನ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಶೇರ್ ಮಾಡಿ. ಮತ್ತು ಹೌದು, ಎರಡು ಸಾವಿರ ಇಪ್ಪತ್ತಾರರ ವಾರ್ಷಿಕ ರಾಶಿ ಭವಿಷ್ಯಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಹೊಸ ವರ್ಷದ ಭವಿಷ್ಯವಾಣಿಗಳೊಂದಿಗೆ ಶೀಘ್ರದಲ್ಲೇ ನಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಗುತ್ತಿರಿ, ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಜೈ ಶ್ರೀಕೃಷ್ಣ, ಹರ ಹರ ಮಹಾದೇವ್.